ಒಂದ್ ಕಡೆ ಉಡುಪಿಯ ಆರಾಧ್ಯ ರಾವ್, ಇನ್ನೊಂದ್ ಕಡೆ ಬೀದರ್ನ Shivani. And the winner is
Shivani.
Shambho Shiva Shambho Shiva Shiva Shambho ಬರಲಿ, ಗಂಗೆಯ ಜಟೆಯ ಧುಮುಕಿ ಬರಲಿ, ಎದುರು ನೀತಿರಬೋ.
ಸರಿಗಮಪ ಸೀಸನ್ 21 ಎಂಡ್ ಆಗಿದೆ. ಈ ಬಾರಿಯ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ ಬೀದರ್ನ ಶಿವಾನಿ. ಹಾಗೇನೆ ಫಸ್ಟ್ ರನ್ನರ್ ಅಪ್ ಆಗಿದ್ದಾರೆ ಉಡುಪಿಯ ಆರಾಧ್ಯ ರಾವ್. ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ ಮೈಸೂರಿನ ರಶ್ಮಿ. ಆ ಮೂಲಕ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅನ್ನೋದನ್ನ ತೋರಿಸಿದಂತಿದೆ ಈ ಸೀಸನ್. ಈ ಸೀಸನ್ನಲ್ಲಿ ಯಾರೊಬ್ಬರು ಕೂಡ ಗಂಡ ಹೈಕ್ಳಿಗೆ ಯಾವುದೇ ರೀತಿಯಾದಂತಹ ಪ್ರಶಸ್ತಿ ಬಂದಿಲ್ಲ. ಬರೀ ಹೆಣ್ಣು ಮಕ್ಕಳೇ ಈ ಸೀಸನ್ ನಲ್ಲಿ ಮಿಂಚಿದ್ದಾರೆ. ಅದರಲ್ಲೂ ಕೂಡ ಹಾವೇರಿಯ ಹುಡುಗ ಬಾಳು ಬೆಳಗುಂದಿ ಹಾಗೇನೆ ಕಾರಟಗಿಯ ಪ್ರತಿಭೆ ದ್ಯಾಮೇಶ್ ಅವರಿಗೆ ಯಾವುದೇ ರೀತಿಯಾದಂತಹ ಪ್ರಶಸ್ತಿ ಬರದೇ ಇರೋದು ಅವರ ಅಭಿಮಾನಿಗಳಲ್ಲಿ ಸಿಕ್ಕಾಪಟ್ಟೆ ಬೇಸರವನ್ನ ಮೂಡಿಸಿದೆ. ಸ್ನೇಹಿತರೆ, ಆರಂಭದಿಂದ ಕೂಡ ನೀವು ನೋಡ್ತಾ ಇದ್ದೀರಾ, ಅನಾಥ ಹುಡುಗ ದ್ಯಾಮೇಶ್ ಕಾರಟಿಗೆ ಯಾವ ರೀತಿ ಅಭಿಮಾನಿಗಳಿಂದ ಬೆಂಬಲ ವ್ಯಕ್ತವಾಗಿತ್ತು, ಜಡ್ಜಸ್ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು, ಜೂರಿ ಮೆಂಬರ್ಸ್, ಅದರಲ್ಲೂ ಕೂಡ ವಾಣಿ ಹರಿಕೃಷ್ಣ ತಮ್ಮ ಸ್ವಂತ ಮಗನ ರೀತಿ ದ್ಯಾಮೇಶ್ ಅವರನ್ನ ನೋಡ್ಕೊಳ್ತಾ ಇದ್ರು. ಪ್ರೋಮೋಗಳಲ್ಲೂ ಕೂಡ ಇವರಿಬ್ರು ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ರು. ಹಾಗಾಗಿ ಈ ಬಾರಿ ಇಬ್ಬರಲ್ಲಿ ಒಬ್ರು ವಿನ್ನರ್ ಆಗಬಹುದು, ಜಡ್ಜಸ್ ಕೂಡ ಅವರ ಪರವಾಗಿಯೇ ಯಾವಾಗ್ಲೂ ತೀರ್ಪನ್ನ ಕೊಡ್ತಾ ಇದ್ದಾರೆ, ಹಾಗಾಗಿ ಈ ಬಾರಿಯ ವಿನ್ನರ್ ಇವರೇ ಇರಬಹುದು ಅಂತ ಜನ ಲೆಕ್ಕಾಚಾರವನ್ನ ಹಾಕ್ತಾ ಇದ್ರು. ಆದ್ರೆ ಒಂದಂತೂ ಕ್ಲಿಯರ್ ಆಗಿದೆ, ಇಷ್ಟು ದಿನ ಬಾಳು ಬೆಳಗುಂದಿ ಇರ್ಬೋದು, ಹಾಗೇನೆ ದ್ಯಾಮೇಶ್ ಕಾರಟಗಿ ಇರ್ಬೋದು, ಅವರನ್ನ ಜೀ ಕನ್ನಡ ವಾಹಿನಿ TRPಗಾಗಿ ಬಳಸ್ಕೊಂಡಿದ್ದಂತೂ ನಿಜ ಅನ್ನೋದು ಕ್ಲಿಯರ್ ಆಗಿದೆ. JK Raju ಅವರ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗಿದೆ. ಅವರನ್ನ ಕೂಡ ಬೇಕಾದಂತೆ ಜೀ ಕನ್ನಡ ವಾಹಿನಿ ಬಳಸ್ಕೊಳ್ತು ಅನ್ನೋದಂತೂ ಗೊತ್ತೇ ಇದೆ. ಅವರ ಎಪಿಸೋಡ್ಗಳು ಬಂದಾಗ ಸಿಕ್ಕಾಪಟ್ಟೆ TRPಗಳು ಬರ್ತಾ ಇತ್ತು. ಹಾಗೇನೆ ಬಾಳು ಬೆಳಗುಂದಿ ದ್ಯಾಮೇಶ್ ವಿಚಾರದಲ್ಲೂ ಕೂಡ ಸೇಮ್ ನಡೀತಾ ಇತ್ತು. ಆದ್ರೆ ಇವರಿಬ್ರೂ ಕೂಡ ಫಿನಾಲೆಯಲ್ಲಿ ಯಾವುದೇ ರೀತಿಯಾದಂಥ ಪ್ರಶಸ್ತಿ ಪಡ್ಕೊಳ್ಳದೆ ಇರೋದು, ಫಸ್ಟ್ ಪ್ಲೇಸ್ ಬಿಡಿ ಸೆಕೆಂಡ್ ಥರ್ಡ್ ಪ್ಲೇಸ್ ಕೂಡ ಪಡ್ಕೊಳ್ಳದೆ ಇರೋದು ಒಂದಷ್ಟು ನಿರಾಸೆಯನ್ನ ಅವರ ಅಭಿಮಾನಿಗಳಿಗೆ ಮೂಡಿಸಿದೆ.
ಬಾಳು ಬೆಳಗುಂದಿ ಅವರಿಗೆ ಯಾವ ರೀತಿ ಫ್ಯಾನ್ ಫಾಲೋಯಿಂಗ್ ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಮೇ ಬಿ ಸರಿಗಮಪ ಹಿಸ್ಟ್ರಿಯಲ್ಲಿ ಯಾರಿಗೂ ಕೂಡ ಸಿಗದಷ್ಟು ಫ್ಯಾನ್ ಫಾಲೋಯಿಂಗ್ ಬಾಳು ಬೆಳಗುಂದಿ ಅವರಿಗೆ ಸಿಕ್ಕಿದೆ. ಇಲ್ಲಿ ಬರ್ದೇ ಇದ್ರೂ ಕೂಡ ಉತ್ತರ karnataka ಭಾಗದಲ್ಲಿ ಅವರು ಸೂಪರ್ ಸ್ಟಾರ್ ಆಗಿ ಗುರುತಿಸ್ಕೊಂಡವರು. ಅಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಅವರ ಒಂದೊಂದು ಹಾಡುಗಳು ಕೂಡ ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ. ಅವರ ಪ್ರೋಗ್ರಾಮ್ ಅನ್ನ ನೋಡೋದಕ್ಕೆ ಜನ ಕಿಕ್ಕಿರಿದು ಸೇರ್ತಾರೆ. ಅವರಿಗೆ ಎಷ್ಟರ ಮಟ್ಟಿಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದಕ್ಕೆ ಅವರ ಯೂಟ್ಯೂಬ್ ವಾಹಿನಿಯಲ್ಲಿರುವಂತಹ ಸಬ್ಸ್ಕ್ರೈಬರ್ಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ. ಹಾಗಾಗಿ ಬಾಳು ಬೆಳಗುಂದಿ ಇಲ್ಲೂ ಕೂಡ ಕಮಾಲ್ ಮಾಡ್ತಾರೆ, ಇಲ್ಲಿ ಕೂಡ ಟ್ರೋಫಿಯನ್ನ ಎತ್ತಿ ಹಿಡಿತಾರೆ. ಉತ್ತರ karnataka ಭಾಗಕ್ಕೆ ಸರಿಗಮಪ ಟ್ರೋಫಿ ಬರುತ್ತೆ ಅಂತ ಎಲ್ಲರೂ ಲೆಕ್ಕಾಚಾರ ಹಾಕಿದ್ರು. ಆದ್ರೆ ಆ ಎಲ್ಲ ಲೆಕ್ಕಾಚಾರ ಉಲ್ಟಾ ಆಗಿದೆ. ಇಲ್ಲಿ ಶಿವಾನಿ, ಬೀದರ್ನ ಶಿವಾನಿ ಅವರು ಟ್ರೋಫಿಯನ್ನ ಎತ್ತಿ ಹಿಡಿದಿದ್ದಾರೆ.
And the winner is
Shambho Shiva Shambho Shiva Shiva ಶಂಭೋವೇ ಬರಲಿ, ಗಂಗೆಯ ಜಟೆಯ ಧುಮುಕಿ ಬರಲಿ, ಎದುರು ನೀತಿರುವ.
ಮತ್ತೊಂದು ಕಡೆ ಶಿವಾನಿ ವಿನ್ನರ್ ಆಗ್ತಾ ಇದ್ದಂತೆ ಒಂದಷ್ಟು ಅಸಮಾಧಾನಗಳು ಕೇಳಿ ಬರ್ತಾ ಇದೆ. ಶಿವಾನಿ ಕೇವಲ ಭಕ್ತಿಗೀತೆಯನ್ನ ಹಾಡೋದಕ್ಕಷ್ಟೇ ಸೂಟ್ ಆಗ್ತಾರೆ, ಅವರಿಗೆ ಬೇರೆ ಹಾಡುಗಳನ್ನ ಹಾಡೋದಕ್ಕೆ ಬರಲ್ಲ. ಇಲ್ಲಿ ಅನ್ಯಾಯ ಆಗಿದೆ. ಲಹರಿಗೆ ನಿಜವಾದಂತಹ ಟ್ಯಾಲೆಂಟ್ ಇದೆ, ಆಕೆ ಎಲ್ಲಾ ರೀತಿಯಾದಂತಹ ಹಾಡುಗಳನ್ನ ಹಾಡ್ತಾರೆ. ಆದ್ರೆ ಇಲ್ಲಿ ಅವರಿಗೆ ಅವಕಾಶವನ್ನ ನಿರಾಕರಿಸಲಾಗಿದೆ, ಅವರನ್ನ ವಿನ್ನರ್ ಮಾಡಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ದ್ಯಾಮೇಶ್ ಅವರಿಗೂ ಕೂಡ ಅನ್ಯಾಯ ಆಗಿದೆ. ಕೇವಲ TRPಗೋಸ್ಕರ ಮಾತ್ರ ಬಾಳು ಇರ್ಬೋದು, ದ್ಯಾಮೇಶ್ ಇರ್ಬೋದು, ಇವರನ್ನ ಬಳಕೆ ಮಾಡ್ಕೊಂಡಿದ್ದಾರೆ ಹೊರತು ನಿಜವಾದಂತಹ ಟ್ಯಾಲೆಂಟ್ ಇದ್ರೂ ಕೂಡ ಅವರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಲಹರಿಗೆ ಎಲ್ಲಾ ರೀತಿಯಾದಂತಹ ಸಾಮರ್ಥ್ಯ ಇತ್ತು, ಆಕೆಗೆ ಎಲ್ಲಾ ರೀತಿಯಾದಂತಹ ಹಾಡುಗಳನ್ನ ಹಾಡುವಂತಹ ಸಾಮರ್ಥ್ಯ ಇತ್ತು. ಹಾಗಿದ್ರೂ ಕೂಡ ಆಕೆಗೆ ಯಾವುದೇ ರೀತಿಯಾದಂತಹ ಸ್ಥಾನವನ್ನ ಕೊಡದೇ ಇರೋದು ಬೇಜಾರು ಮೂಡಿಸಿದ ಅವರ ಅಭಿಮಾನಿಗಳಿಗೆ. ಇನ್ನು ಉಡುಪಿಯ ಆರಾಧ್ಯರ ಅವರನ್ನ ಆಯ್ಕೆ ಮಾಡಿದ್ದು ಸರಿಯಾಗಿದೆ, ಅವರು ವಿನ್ನರ್ ಆಗ್ತಿದ್ರು ಕೂಡ ಬೇಜಾರಿರ್ಲಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆಕೆ ಅತ್ಯದ್ಭುತವಾದಂತಹ ಗಾಯಕಿ, ಆಕೆಗೆ ಸಾಮರ್ಥ್ಯ ಇತ್ತು. ಆದ್ರೆ ಶಿವಾನಿ ಭಕ್ತಿಗೀತೆಗಳನ್ನ ತುಂಬಾ ಚೆನ್ನಾಗಿ ಹಾಡ್ತಾರೆ. ಆದ್ರೆ ಬೇರೆ ಸಿನಿಮಾ ಸಾಂಗ್ಗಳ ವಿಚಾರಕ್ಕೆ ಬಂದಾಗ ಆಕೆಗೆ ಹಾಡೋದಕ್ಕೆ ಸಾಧ್ಯ ಆಗಲ್ಲ ಅಷ್ಟು ಚೆನ್ನಾಗಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಬಾಳು ಹಾಗೆ ದ್ಯಾಮೇಶ್ ಅವರಿಗೆ ಯಾವುದೇ ರೀತಿಯಾದಂತಹ ಸ್ಥಾನಗಳು ಸಿಗದೆ ಇರೋದು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಬೇಸರ ಉಂಟು ಮಾಡಿದೆ.
ಈ ಮಧ್ಯೆ ಫೈನಲ್ಗೆ ಹೋಗೋ ಮುಂಚೆ ಎಲ್ಲಾ ಸ್ಪರ್ಧಿಗಳು ಸುದೀಪ್ ಅವರ ಮನೆಗೆ ಭೇಟಿ ಕೊಟ್ಟಿದ್ರು. ಕಿಚ್ಚನ ಜೊತೆ ಕೆಲ ಹೊತ್ತು ಮಾತುಕತೆ ಕೂಡ ನಡೆಸಿದ್ರು. ಇದೆಲ್ಲವೂ ಕೂಡ ಚೆನ್ನಾಗಿತ್ತು. ಆದ್ರೆ ರಿಸಲ್ಟ್ ಮಾತ್ರ ನಮಗೆ ತೃಪ್ತಿದಾಯಕವಾಗಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೋಮೋದ ಕೆಳಗೆ ಬರ್ತಾ ಇರುವಂತಹ ಕಮೆಂಟ್ಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾವ ರೀತಿಗೆ ಜನ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ ಅಂತ. ಈ ಬಾರಿಯ ಸೀಸನ್ ಬರೀ ಮೋಸ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬರೀ TRPಗೋಸ್ಕರ ಕೆಲವೊಂದು ಸ್ಪರ್ಧೆಗಳನ್ನ ಜೀ ಕನ್ನಡ ವಾಹಿನಿ ಬಳಸ್ಕೊಂಡಿದೆ ಹೊರತಾಗಿ ಸರಿಯಾದಂತಹ ತೀರ್ಪನ್ನ ಕೊಟ್ಟಿಲ್ಲ. ತೀರ್ಪಿನ ವಿಚಾರದಲ್ಲಿ ತುಂಬಾ ತಾರತಮ್ಯ ಆಗಿದೆ. ನಿಜವಾದ ವಿನ್ನರ್ ಬೇರೆನೇ ಇದ್ದಾರೆ, ಆದ್ರೆ ಇಲ್ಲಿ ಇನ್ಯಾರನ್ನೋ ವಿನ್ನರ್ ಮಾಡಲಾಗಿದೆ. ತಮ್ಮ ಲಾಭಕ್ಕೋಸ್ಕರ ಇಲ್ಲಿ ಪ್ರತಿಭಾನ್ವಿತರಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ವೀಕ್ಷಕರೇ, ನಿಮಗೆ ಈ ತೀರ್ಪು ಸರಿ ಇದೆಯಾ ಅಂತ ಅನ್ಸತ್ತಾ, ಅಥವಾ ನಿಮ್ಮ ಪ್ರಕಾರ ಬೇರೆ ಯಾರಾದ್ರೂ ವಿನ್ನರ್ ಆಗ್ಬೇಕಾಗಿತ್ತಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.